Sandalwood Queen ಮೋಹಕ ತಾರೆ Ramya ಅವರ ಮದ್ವೆ ಯಾವಾಗ? ಇದು ಇಡೀ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಯಾವಾಗ್ಲೂ ಕಾಡೋ ಪ್ರಶ್ನೆ. ಈ ಪ್ರಶ್ನೆಗೆ ಈಗ ಫೈನಲ್ ಆನ್ಸರ್ ಸಿಕ್ಕಿದೆ. ಸ್ಯಾಂಡಲ್ವುಡ್ ಪದ್ಮಾವತಿ ಮದ್ವೆ ಆಗ್ತಿದ್ದಾರೆ, ಶೀಘ್ರದಲ್ಲೇ ಎಂಗೇಜ್ಮೆಂಟ್ ಆಗ್ಲಿದ್ದಾರೆ ಅನ್ನೋ ಸುದ್ದಿಯೊಂದು ಹೊರಬಿದ್ದಿದೆ. ಅವರು ಕೈ ಹಿಡಿಯೋ ಹುಡುಗನ ಫೋಟೋ ಕೂಡ ಇದೀಗ ವೈರಲ್ ಆಗ್ತಿದೆ. ಅದ್ಯಾರು ಅನ್ನೋದನ್ನ ಹೇಳ್ತೀವಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಟಿ, ಮಾಜಿ ಸಂಸದೆ ರಮ್ಯಾಗೆ ಈಗ ನಲವತ್ತೊಂದು ವರ್ಷ ವಯಸ್ಸು. Ramya ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಪುನೀತ್ ರಾಜ್ಕುಮಾರ್ ಅವರ ಅಭಿ ಸಿನಿಮಾದ ಮೂಲಕ. ಎರಡ್ ಸಾವಿರದ ಮೂರರಲ್ಲಿ Ramya ಸ್ಯಾಂಡಲ್ವುಡ್ಗೆ ಬಂದಾಗ ಅವರಿಗೆ ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸು. Ramya ಆಕ್ಟ್ ಮಾಡಿದ ಮೊದಲ ಸಿನಿಮಾವೇ ಸೂಪರ್ ಹಿಟ್ ಆಗಿತ್ತು. ಬಳಿಕ Ramya ಆಕ್ಟ್ ಮಾಡಿದ ಎಲ್ಲ ಸಿನಿಮಾನೂ ಸೂಪರ್ ಹಿಟ್ ಆಗೋಯ್ತು. ಅಂದಿನಿಂದ ಈವರೆಗೂ Ramya ಅವರೇ ಸ್ಯಾಂಡಲ್ವುಡ್ನ ಕ್ವೀನ್. ಸದ್ಯಕ್ಕೆ ಹೆಚ್ಚು ಸಿನಿಮಾದಲ್ಲಿ ಆಕ್ಟಿವ್ ಇಲ್ಲದಿದ್ರೂ ಕ್ವೀನ್ ಸ್ಥಾನ ಮಾತ್ರ Ramya ಅವರದ್ದೇ ಆಗಿದೆ. Ramya ಮೋಹಕ ನೋಟಕ್ಕೆ ಮಾರು ಹೋಗ್ದವರೇ ಇಲ್ಲ. Ramya ಚಿತ್ರರಂಗ ಅಷ್ಟೇ ಅಲ್ಲ, ರಾಜಕೀಯದಲ್ಲೂ ಹೆಸರು ಮಾಡಿದವರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಕಾಂಗ್ರೆಸ್ ಸೇರಿದ Ramya ಎರಡ್ ಸಾವಿರದ ಹದಿಮೂರರ ಮಂಡ್ಯ ಲೋಕಸಭೆ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ವಿಜೇತರಾಗಿದ್ರು. ಲೋಕಸಭೆಯನ್ನ ಮೊದಲ ಬಾರಿಗೆ ಪ್ರವೇಶಿಸಿದ್ರು. ರಾಜಕೀಯ, ಸಿನಿಮಾ ರಂಗ ಎರಡರಲ್ಲೂ ಕ್ವೀನ್ ಆಗಿದ್ದ ರಮ್ಯಾಗೆ ಈವರೆಗೂ ಕಿಂಗ್ ಮಾತ್ರ ಸಿಕ್ಕಿರ್ಲೇ ಇಲ್ಲ. ಈಗ ಕ್ವೀನ್ ರಮ್ಯಾರನ್ನ ವರಿಸೋ ಕಿಂಗ್ ಯಾರು ಅನ್ನೋದು ಗೊತ್ತಾಗಿದೆ. ಶೀಘ್ರದಲ್ಲೇ ಸ್ಯಾಂಡಲ್ವುಡ್ ಪದ್ಮಾವತಿ ಖ್ಯಾತ ಉದ್ಯಮಿಯೊಬ್ಬರ ಕೈ ಹಿಡಿತಿದ್ದಾರೆ. Ramya ಅವರು ಚೌಧರಿ ಗಾರ್ಮೆಂಟ್ಸ್ನ ಮಾಲೀಕರಾದ Prabhav Choudhary ಅವರನ್ನ ಮದುವೆ ಆಗ್ತಾರೆ ಅನ್ನೋ ಮಾಹಿತಿಯೊಂದು ಸಿಕ್ಕಿದೆ. ಈಗಾಗಲೇ Ramya ನಿಶ್ಚಿತಾರ್ಥ ಕಾರ್ಯಕ್ರಮವು ನಡೆಯಲಿದೆ. ನವೆಂಬರ್ನಲ್ಲಿ Ramya ನಲವತ್ತೆರಡನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ತಮ್ಮ ಬರ್ತ್ಡೇ ಟೈಮಲ್ಲೇ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. Ramya ಹಾಗೂ Prabhav Choudhary ಅವರ ಸ್ನೇಹ, ಮದುವೆಯ ಬಗ್ಗೆ ಅವರ ಆಪ್ತ ಸ್ನೇಹಿತರೊಬ್ಬರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಪ್ರಕಾಶ್ ಕೃಷ್ಣನ್ ಅನ್ನೋರು ಆರು ತಿಂಗಳ ಹಿಂದೆಲೇ ಲಿಂಕ್ಡ್ ಇನ್ ಸಾಮಾಜಿಕ ಜಾಲತಾಣದಲ್ಲಿ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ Prabhav Choudhary ಹಿನ್ನೆಲೆ ಕೂಡ ಗೊತ್ತಾಗಿದೆ. ಆರು ತಿಂಗಳ ಹಿಂದೆ ಊಟಿಯಲ್ಲಿರೋ ಗುಡ್ ಶೆಫರ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕಾರ್ಯಕ್ರಮವೊಂದು ನಡೆದಿತ್ತು. ಆ ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿ Prabhav Choudhary ಹಾಗೂ Ramya ಭೇಟಿ ನೀಡಿದ್ರು. ಅವರ ಫೋಟೋ ತೆಗೆದಿರುವ ಶಾಲೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಪ್ರಭವ್ ಆಪ್ತರೊಬ್ಬರು ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ Prabhav Choudhary ಹಾಗೂ ಅವರ ಬೆಟರ್ ಹಾಫ್ ಅಂದ್ರೆ ಅರ್ಧಾಂಗಿ Ramya ಸ್ಪಂದನ ಜೊತೆ ನಮ್ಮ ಶಾಲೆಗೆ ವಿಸಿಟ್ ಕೊಟ್ಟಿದ್ರು ಅಂತ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. Prabhav Choudhary ಅವರು ತಮ್ಮ ಭಾವಿ ಪತ್ನಿ Ramya ಜೊತೆ ಬಂದಿದ್ದು ಖುಷಿ ಕೊಟ್ಟಿದೆ ಅಂತ ಪ್ರಕಾಶ್ ಕೃಷ್ಣನ್ ಫೋಟೋಸ್ ಅನ್ನ ಶೇರ್ ಮಾಡಿದ್ರು. Prabhav Choudhary ಹಾಗೂ Ramya ಮದುವೆ ಆಗ್ತಾರೆ ಅನ್ನೋದಕ್ಕೆ ಇದೊಂದೇ ಪೋಸ್ಟರ್ ಸಾಕ್ಷಿ ಎನಿಸಿದೆ. ಶೀಘ್ರದಲ್ಲೇ Ramya ಪ್ರಭವ್ ನಿಶ್ಚಿತಾರ್ಥ ನಡೆಯುತ್ತೆ ಎನ್ನಲಾಗ್ತಿದೆ. ನವೆಂಬರ್ ಅಷ್ಟರಲ್ಲಿ ಮದುವೆಯೂ ಆಗ್ಬಹುದು ಅಂತ ಆಪ್ತ ವಲಯಗಳಿಂದ ಮಾಹಿತಿ ಸಿಕ್ಕಿದೆ. ಇಷ್ಟು ದಿನ Ramya ಮದುವೆ ಯಾವಾಗ ಅಂತಿದ್ದೋರ್ಗೆ ಈಗ Ramya ಮದುವೆ ಸಂಭ್ರಮವನ್ನ ನೋಡಿ ಖುಷಿ ಪಡೋ ಟೈಮ್ ಬಂದಿದೆ.